ನಮ್ಮ ಜಿಲ್ಲಾಧಿಕಾರಿಗಳು, the Honorable Deputy Commissioner has awarded with best administrator in the, he got national award for best administrator. Miss Fauzia Tarun Karkurili initiate one award, one more national award for best administrator. For that reason, it is our privilege to felicitate the madam.
ಇವತ್ತು ಕಾನ್ಸ್ಟಿಟ್ಯೂಷನಲ್ ಡೇ ಜೊತೆಗೆ ಈ ಜಿಲ್ಲೆಯ ಜಿಲ್ಲಾಧಿಕಾರಿಯವರಿಗೆ ಫೆಲಿಸಿಟೇಷನ್ ಫಂಕ್ಷನ್ ಇಟ್ಕೊಂಡಿದ್ದೀವಿ. ಕಾನ್ಸ್ಟಿಟ್ಯೂಷನ್ ಡೇ ನಾವು ಪ್ರತಿ 26 ನವೆಂಬರಲ್ಲಿ ಆಚರಿಸ್ತೀವಿ. ಇದು 2015ರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 125ನೇ ಜನ್ಮದಿನ ಆಚರಣೆಯಲ್ಲಿ ಕೇಂದ್ರ ಸರ್ಕಾರ ಘೋಷಿಸ್ತಾರೆ, ನಾವು 26 ನವೆಂಬರನ್ನು ಕಾನ್ಸ್ಟಿಟ್ಯೂಷನಲ್ ಡೇ ಆಗಿ ಆಚರಿಸೋಣ. ಅಲ್ಲಿಂದ ಪ್ರತಿ ವರ್ಷ ನಾವು ಕಾನ್ಸ್ಟಿಟ್ಯೂಷನಲ್ ಡೇ ಆಚರಿಸ್ತಾ ಇದ್ದೀವಿ. ಅಂದರೆ 26 November 1947 ನಾವು ಸಂವಿಧಾನನ ಅಡಾಪ್ಟ್ ಮಾಡ್ತೀವಿ. ಅದಕ್ಕಿಂತ ಮೊದಲು Government of India Act 1935 was in force. British ರೂಲಿಂಗಲ್ಲಿ ಎಲ್ಲ ಕಾರ್ಯವೈಖರಿಗಳನ್ನು ಕೂಡ 1935 ಆ್ಯಕ್ಟ್ ಕೆಳಗಡೆ ನಡೀತಾ ಇದೆ. 8 ಆಗಸ್ಟ್ 1940ಲಿ ಬ್ರಿಟಿಷ್ನವರು ನಮಗೊಂದು ಆಫರ್ ಕೊಡ್ತಾರೆ, ನಿಮ್ಮ ಸಂವಿಧಾನನ ನೀವೇ ರಚಿಸ್ಕೋಬೋದು ಅಂತ. That's called August offer. ಆಮೇಲೆ ನಾವು ಸಂವಿಧಾನ ರಚಿಸ್ಕೊಳ್ಳೋದಕ್ಕೆ ಮುಂದಾಗ್ತೀವಿ. ಒಂದು ಕಾನ್ಸ್ಟಿಟ್ಯೂಯೆಂಟ್ಸ್ ಅಸೆಂಬ್ಲಿ ಬೇಕು ಅಂತ ಹೇಳ್ಬಿಟ್ಟು ಒಂದು ಇಂಡೈರೆಕ್ಟ್ ಎಲೆಕ್ಷನ್ಸ್ ಆಗುತ್ತೆ. 393 ಜನ ರೆಪ್ರೆಸೆಂಟೇಟಿವ್ಸ್ ಎಲೆಕ್ಟ್ ಮಾಡ್ತಾರೆ. ಅದರಲ್ಲಿ 295 ಜನ ಬ್ರಿಟಿಷ್ ಪ್ರೆವೆನ್ಸಿಗೆ ಬರ್ತಕ್ಕಂಥವ್ರು. ಇನ್ ಕಿಂಗ್ ರೂಲಿಂಗಲ್ಲಿ ಇರ್ತಕ್ಕಂಥವ್ರಿಗೆ 93 ಜನ ರೆಪ್ರೆಸೆಂಟೇಟಿವ್ಸ್ ಮಾಡಿಬಿಟ್ಟು ನಾವು ಕಾನ್ಸ್ಟಿಟ್ಯೂಯೆಂಟ್ಸ್ ಅಸೆಂಬ್ಲಿನ ಕಾನ್ಸ್ಟಿಟ್ಯೂಟ್ ಮಾಡಿಬಿಟ್ಟು ನಮ್ಮ ಸಂವಿಧಾನನ ರಚನೆಗೆ ಮುಂದಾಗ್ತೀವಿ. ಫಸ್ಟು ಡಿಸೆಂಬರ್ 9ನೇ ತಾರೀಕು 1947ರಲ್ಲಿ ಮೊದಲನೇ ಮೀಟಿಂಗ್ ನಡೆಯುತ್ತೆ. ಫಸ್ಟ್ ಮೀಟಿಂಗ್ ನಡೆದ್ಬಿಟ್ಟು ಅಧ್ಯಕ್ಷರನ್ನ ಆಯ್ಕೆ ಆಗುತ್ತೆ. 13 ಡಿಸೆಂಬರ್ 1947 46ರಲ್ಲಿ ಜವಾಹರ್ಲಾಲ್ ನೆಹರು ಅವರು ಆಬ್ಜೆಕ್ಟ್ ಆಫ್ ಕಾನ್ಸ್ಟಿಟ್ಯೂಷನ್ನ ಮಂಡನೆ ಮಾಡ್ತಾರೆ. What we are called preamble of constitution, ಅಲ್ಲಿ ಆಬ್ಜೆಕ್ಟ್ ಆಫ್ ಕಾನ್ಸ್ಟಿಟ್ಯೂಷನ್ ಮಂಡನೆ ಮಾಡಿಬಿಟ್ಟು ಅದನ್ನು ಬೇಕಾದಂಥ ಅಮೆಂಡ್ಮೆಂಟ್ ಎಲ್ಲ ಮಾಡಿಬಿಟ್ಟು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ನಾವು ಸಂವಿಧಾನ ರಚನೆ ಮಾಡೋದಕ್ಕೆ ಮುಂದಾಗ್ತೀವಿ. ಸಂವಿಧಾನದ ರಚನೆಗೆ ಒಂದು ಕಮಿಟಿ ಬೇಕಾಗುತ್ತೆ. ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡ್ತಾರೆ, ಡ್ರಾಫ್ಟಿಂಗ್ ಕಮಿಟಿ. ಅದಕ್ಕೆ ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ಚೇರ್ಮನ್ ಮಾಡ್ತಾರೆ. ಒಟ್ಟು 7 ಮೆಂಬರ್ಸಲ್ಲಿ ಅವ್ರನ್ನ ಆ ಕಮಿಟಿ ಚೇರ್ಮನ್ ಮಾಡ್ತಾರೆ. ನಾವು 3 ವರ್ಷ, 2 ವರ್ಷ 11 ತಿಂಗಳು ಕಾನ್ಸ್ಟಿಟ್ಯೂಷನನ್ನು ಡ್ರಾಫ್ಟ್ ಮಾಡೋದಕ್ಕೆ ತಗೊಂತಾರೆ. ಅದನ್ನು ಡೀಟೇಲ್ ನಾನು ಈಗ ಹೇಳಕ್ಕೆ ಹೋಗೋದಿಲ್ಲ. ಎಷ್ಟೊಂದು ಶ್ರಮ ಪಟ್ಟಿದ್ದಾರೆ. ಸಂವಿಧಾನದ ಪ್ರತಿಯೊಂದು ಆರ್ಟಿಕಲನ್ನು ಎಷ್ಟು ಮಟ್ಟದಲ್ಲಿ ಡಿಸ್ಕಸ್ ಮಾಡಿಬಿಟ್ಟು ಈ ದೇಶಕ್ಕೆ ಸಂವಿಧಾನ ತಂದುಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ನಮ್ಮ ದೇಶದಲ್ಲಿ ಡಿಫ್ರೆಂಟ್ ರಿಲಿಜಿಯನ್ಸ್ ಇದೆ, different caste, different language, different culture, ಎಲ್ಲರಿಗೂ ಸಮನಾಗಿ ಇರ್ತಕ್ಕಂಥ ಒಂದು ಸಂವಿಧಾನ ರಚಿಸ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಕೊನೆಗೆ ಎಲ್ಲರಿಗೂ ಕೂಡ ಅನುಗುಣವಾಗಿ ಎಲ್ಲರಿಗೂ ಒಪ್ಪಿಗೆ ಆಗಂಥ ಕಾನ್ಸ್ಟಿಟ್ಯೂಷನನ್ನು ಫೈನಲಿ ರಚನೆ ಮಾಡಿಬಿಟ್ಟು 26 ನವೆಂಬರ್ 1949ರಲ್ಲಿ ಇದನ್ನು ಅಡಾಪ್ಟ್ ಮಾಡಿಕೊಂಡು 26 ಜನವರಿ 1950ಲಿ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ. This is how that constitution has come into the force. Constitution ಮಾಡಿದರು. ಅದರಲ್ಲಿ ನಮ್ಮದು 395 ಆರ್ಟಿಕಲ್ಸ್ ಇದೆ. ನಿಮಗೆ 10 ಶೆಡ್ಯೂಲ್ಸ್ ಇದೆ, 12, 22 ಪಾರ್ಟ್ಸ್ಗಳಿದ್ದಾವೆ. ಈ ಇಷ್ಟು ದೊಡ್ಡ ಕಾನ್ಸ್ಟಿಟ್ಯೂಷನನ್ನು, ours is a longest written constitution in that world. ಕೈಯಲ್ಲಿ ಬರೆದಿದ್ದಾರೆ ಇದನ್ನು ಕಾನ್ಸ್ಟಿಟ್ಯೂಷನನ್ನು ಅವತ್ತು.
ಕಾನ್ಸ್ಟಿಟ್ಯೂಷನ್ ನಿಮಗೆ ಸಂವಿಧಾನದ ಹಕ್ಕುಗಳ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಇಡೀ ಪ್ರಪಂಚದಲ್ಲಿ our constitution is the best constitution in the world. ನಿಮಗೆ ಭಾರತ ದೇಶನ ಪ್ರಪಂಚದಲ್ಲಿ ಗುರುತಿಸ್ತಾ ಇದ್ದಾರೆ ಅನ್ನೋದಕ್ಕೆ ಈ ಕಾನ್ಸ್ಟಿಟ್ಯೂಷನ್ ಕೂಡ ಒಂದು ಕಾರಣ. ನಮ್ಮ ಸಂವಿಧಾನದಲ್ಲಿ ಮಾನವ ಹಕ್ಕಿಗೆ ಕೊಟ್ಟಿರ್ತಕ್ಕಂಥ ಲಿಬರ್ಟಿನ ಬೇರೆ ಯಾವ ದೇಶದಲ್ಲೂ ಕೊಟ್ಟಿಲ್ಲ. ನಾವು right to privacy is a fundamental rights. ನಾವು ಎಲ್ಲಿವರೆಗೂ ಕೂಡ ಹ್ಯೂಮನ್ ರೈಟ್ಸ್ಗೆ ರೆಸ್ಪೆಕ್ಟ್ ಕೊಡ್ತೀವಿ ಅನ್ನೋದಕ್ಕೆ right to privacy is a fundamental rights ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟಲ್ಲಿ ನಿಮಗೆ ಕೆ ಪುಟ್ಟಸ್ವಾಮಿ, ಜಸ್ಟಿಸ್ ಪುಟ್ಟಸ್ವಾಮಿ ಅವರ ಕೇಸಲ್ಲಿ ಡಿಕ್ಲೇರ್ ಮಾಡಿದ್ರು. Such a beautiful constitution we have, but purpose serve ಆಗಬೇಕು. ನಾವು ಕಾನ್ಸ್ಟಿಟ್ಯೂಷನ್ ಇದೆ, ರೈಟ್ಸ್ ಇದೆ, ನಾವು ಈ ಇಷ್ಟು ರೈಟ್ಸ್ನು ಕೂಡ ಈ ಪರ್ಪಸನ್ನು ಸರ್ವ್ ಆಗಬೇಕಂತ ಅಂದರೆ ಕಾನ್ಸ್ಟಿಟ್ಯೂಷನ್ನು ಯಾರು ಈ ಹೇಗೆ ನಡೆಸ್ತಾರೆ ಅನ್ನೋದು ಮುಖ್ಯವಾಗಿರುತ್ತೆ. ಒಂದು ಸರ್ಕಾರ, ಎರಡನೇದು ಲಾಯರು, ಮೂರನೇದು ಕೋರ್ಟ್. ನಮ್ಮ ಮೇಲೆ ಜವಾಬ್ದಾರಿ ಜಾಸ್ತಿ. ಈ ಸಂವಿಧಾನದಲ್ಲಿ ಏನು ಹಕ್ಕುಗಳಿದ್ದಾವೆ, ಆ ಹಕ್ಕುಗಳನ್ನು ಯಾರು ಈ ದೇಶದ ಪ್ರಜೆಗಳಿದ್ದಾರೆ ಅವರಿಗೆ ತಲುಪಿಸ್ತಕ್ಕಂಥ ಕಾರ್ಯಗಳನ್ನ ಮಾಡಬೇಕು. ಮೊದಲನೇ ಜವಾಬ್ದಾರಿ ಇರ್ತಕ್ಕಂಥದ್ದು ಲಾಯರ್ ಮೇಲೆ. ಯಾರೇ ಒಬ್ಬ ಸಂವಿಧಾನದ ಹಕ್ಕು ಚ್ಯುತಿ ಆಗಿದೆ ಅಂತ ಹೇಳ್ಬಿಟ್ಟು ನಿಮ್ಮನ್ನು ಬಂದು ಭೇಟಿಯಾದಾಗ ಒಂದು ಕಿವಿ ಮಾತು ಹೇಳ್ತೀನಿ. ಅವನಿಗೆ ನೀವೇನೋ ಲಾಯರ್ ಪ್ರೊಫೆಷನನ್ನು ನಾವು ಎಲ್ಲದರಲ್ಲೂ ಫ್ರೀ ಮಾಡೋಕ್ಕಾಗೋದಿಲ್ಲ, ನೀವೊಂದು ಫೀಸ್ ಫಿಕ್ಸ್ ಮಾಡಿದಾಗ ಅವನಿಗೆ ಆ ಫೀಸ್ ಕೊಡೋಕ್ಕಾಗೋದಿಲ್ಲ ಅಂತ ಅಂದರೆ ದಯವಿಟ್ಟು ಅವನು ವಾಪಸ್ ಕಳಿಸ್ಬೇಡಿ. ಬೇರೆ ಎಲ್ಲ ವಿಚಾರಕ್ಕಿಂತ ಒಂದು ಸಂವಿಧಾನದ ಹಕ್ಕಿಗೆ ಪಡೆಯೋದಕ್ಕೋಸ್ಕರ ಕಾನೂನು ಮೆಟ್ಲು ಹತ್ತಿದಾಗ ನೀವು ಅದನ್ನು ಯಾವ ಕಾರಣಕ್ಕೂ ವಾಪಸ್ ಕಳಿಸ್ಬೇಡಿ. ಪ್ರೋಬೋನೋ ಲಿಟಿಗೇಷನ್ಸ್ ಮಾಡಬೇಕು ಆ್ಯಕ್ಚುಲಾಗಿ, ಇಲ್ಲ ಅಂದರೂ ಕೂಡ ಅವನು ಕೊಟ್ಟಿರ್ತಕ್ಕಂಥ ಹಣವನ್ನು ತಗೊಂಡು ನೀವು ಆ ಕೇಸನ್ನು ನಡೆಸಿ ಅವನಿಗೆ ಹಕ್ಕನ್ನು ಕೊಡಬೇಕು. ಯಾಕೆ ಅಂತ ಅಂದರೆ ಯಾವ ಪರಿಸ್ಥಿತಿಲಿ ಇದ್ದೀವಿ ಅಂದರೆ ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕನ್ನು ಪಡೆಯೋದಕ್ಕೂ ಕೋರ್ಟಿಗೆ ಹೋಗೋ ಮಟ್ಟಕ್ಕಾಗಿದೆ. Actually it should be provided where it has to be given. ಆದರೂ ಕೂಡ ಕೋರ್ಟಿಗೆ ಬಂದು ಆ ಹಕ್ಕನ್ನು ಪಡೆಯೋಂಥ ಪರಿಸ್ಥಿತಿ ಬಂದಿದೆ. ಕೋರ್ಟಿಗೆ ಬಂದಾಗಲೂ ಕೂಡ ಅವನಿಗೆ ಕೋರ್ಟ್ ಮೆಟ್ಲು ಹತ್ತೋದಕ್ಕೆ ನಿಮ್ಮ ಸಹಾಯ ಬೇಕು. ನೀವು ಯಾವತ್ತೂ ಕೂಡ ಅವ್ರನ್ನ ವಾಪಸ್ ಕಳಿಸ್ಬಾರ್ದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಎಸ್ಪೆಷಲಿ ಗುಲ್ಬರ್ಗದಲ್ಲಿ ಈಗ ಲಾಸ್ಟ್ ಒಂದು 2 ವೀಕ್ಸು ನಾನು ಒಬ್ಬರು ಸೀನಿಯರ್ ಲಾಯರ್ ಹತ್ರ ಮಾತಾಡ್ತಾ ಇದ್ದೆ. ಅವ್ರು ಹೇಳ್ತಾ ಇದ್ರು, ನಮ್ಮಲ್ಲಿ ಹೈಕೋರ್ಟ್ ಎಸ್ಟಾಬ್ಲಿಷ್ ಆಗೋಕ್ಕಿಂತ ಮುಂಚೆ ಇಲ್ಲಿ ತುಂಬ ಜನ ಹಳ್ಳಿಯವರಿಗೆ ನಮ್ಮ ಸಂವಿಧಾನದ ಹಕ್ಕು ಬಗ್ಗೆ ಗೊತ್ತಿರಲಿಲ್ಲ sir. DC court is the final court. DC ಅವರು ಏನಾರ ಒಂದು ತೀರ್ಮಾನ ಮಾಡಿದರೆ ಅದೇ ಲಾಸ್ಟು ಮತ್ತು ಮುಗೀತು ಅಂತ. ನೀವು ಸಿವಿಲ್ ಸೈಡಲ್ಲಿ ಬಿಡಿ, ಫಂಡಮೆಂಟಲ್ ರೈಟ್ಸ್ ಬಗ್ಗೆ ಹೋದರೆ DC order ಮಾಡಿದ್ರೆ DCನೇ ಫೈನಲ್, ನಮಗೇನು ರೈಟ್ಸ್ ಇಲ್ಲ ಅಂತ ಹೇಳ್ಬಿಟ್ಟು. ನಾವು ಇಲ್ಲಿ ಹೈಕೋರ್ಟ್ ಮಾಡಿದ್ದ ಉದ್ದೇಶದಿಂದ ಅವನಿಗೆ ನನ್ನ ಹಕ್ಕನ್ನು DC ಅವರು ಮಾಡಿರೋ ಆರ್ಡರ್ ಸರಿ ಇಲ್ಲ ಅಂದರೆ ನಾನು ಹೈಕೋರ್ಟಿಗೆ ಹೋಗಿ ಚಾಲೆಂಜ್ ಮಾಡ್ಬೋದು ಅನ್ನೋದು ಅವನಿಗೆ ಈಗ ಹೈಕೋರ್ಟ್ ಎಸ್ಟಾಬ್ಲಿಷ್ ಮೇಲೆ ಆದಮೇಲೆ ಗೊತ್ತಾಯಿತು ಸರ್. ಅಲ್ಲಿವರೆಗೂ ಜನಗಳಿಗೆ ಆ ತಿಳುವಳಿಕೆ ಇರಲಿಲ್ಲ ಅಂತ. ಹಾಗಾಗಿ ಇವತ್ತು ಇಲ್ಲಿ ಹೈಕೋರ್ಟ್ ಎಸ್ಟಾಬ್ಲಿಷ್ ಮಾಡಿರೋ ಉದ್ದೇಶನೂ ಅಷ್ಟೇ, ಪ್ರತಿಯೊಬ್ಬ ಈ ದೇಶದ ಪ್ರಜೆಗೂ ಈ ದೇಶದ ಕಾನೂನು ಮತ್ತು ಸಂವಿಧಾನದ ಹಕ್ಕುಗಳನ್ನು ತಲುಪಬೇಕು ಅಂತ. ಅದನ್ನು ತಲುಪಿಸೋ ಜವಾಬ್ದಾರಿ ನಾನು ಪದೇ ಪದೇ ನನ್ನ ಭಾಷಣದಲ್ಲಿ ಹೇಳ್ತಾ ಇದ್ದೀನಿ, ಇದು ನಿಮ್ಮದು. ಇವತ್ತು ನನ್ನ ನೀವು ಇಲ್ಲಿ ಕರೆಸಿದ್ದೀರಾ, ನಿಮಗೆ ನಾನು ಹೇಳ್ತಾ ಇದ್ದೀನಿ, ಓ ಸಾಹೇಬ್ರನ್ನ ಕರೆಸ್ಬಿಟ್ಟು ನಮ್ಮ ಮೇಲೆ ಏನಾದ್ರು ಹೇಳಿದ್ರಂತಲ್ಲ, it is ನಮ್ದೆಲ್ಲರದು ಡ್ಯೂಟಿ. ಇವತ್ತು ನಾವು ಓತ್ ತಗೊಂಡಿದ್ದೀವಿ ಕಾನ್ಸ್ಟಿಟ್ಯೂಷನ್ನ, ಈ ಹಕ್ಕನ್ನು ಅವರಿಗೆ ತಲುಪಿಸೋಂಥ ಜವಾಬ್ದಾರಿ ನಾವು ಮಾಡಬೇಕು. ಯಾಕೆ ಅಂತಂದರೆ ಬೇಜಾರಾಗುತ್ತೆ, ನಮ್ಮ ಸಂವಿಧಾನ ಬಂದು 76 ವರ್ಷ ಆದರೂ ಕೂಡ ಅದರಲ್ಲಿರ್ತಕ್ಕಂಥ ಹಕ್ಕುಗಳು ಸಂವಿಧಾನದ ಬಗ್ಗೆ ಇನ್ನೂ ಗೊತ್ತಿಲ್ಲೇನಪ್ಪ ಎಲ್ಲರಿಗೂ, ನಾವು ಗೊತ್ತಿದ್ದರೂ ಕೂಡ ತಿಳಿಸೋಕ್ಕೆ ಆಗಲಿಲ್ವಾ ಅಂತ. ನಾವು ಲೀಗಲ್ ಸರ್ವಿಸ್ ಅಥಾರಿಟಿ ಮಾಡಿದ್ವಿ, ಅದ್ರ ಸೆಕ್ರೆಟರಿಗಳಿದ್ದಾರೆ. ಸಂವಿಧಾನದ ಹಕ್ಕುಗಳು ಯಾರ್ಯಾರ ಸಿಗ್ಲಿಲ್ಲ ಅಂತಂದರೆ ಕೊಡಿಸೋಂತಕ್ಕಂಥ ವ್ಯವಸ್ಥೆ ಬೇಕಾದ ರೀತಿಯಲ್ಲಿ ನಾವು ಮಾಡಿದ್ದೀವಿ. ಮೊನ್ನೆ ಎಲ್ಲೋ ಪೇಪರಲ್ಲಿ ನೋಡ್ತಾ ಇದ್ದೆ, ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಯವರು ಆ ಸ್ಪೀಚ್ ಮುಗಿಸ್ಬಿಟ್ಟು ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ ಅಂತ ಹೇಳ್ತಾರೆ. ಯಾರೋ ಸೆಲೆಬ್ರಿಟೀಸ್ ಮುಂದ್ಗಡೆ ಕೂತರು, ಮುಖ್ಯಮಂತ್ರಿಯವರು ಲಾಸ್ಟ್ ಹೇಳಿದ್ರಲ್ಲ ಅದೇನು ಅಂತ ಕೇಳಿದ್ರು ಅಂತ ಹೇಳ್ಬಿಟ್ಟು ಯಾವುದೋ ಪೇಪರಲ್ಲಿ ನಾನು ನೋಡ್ತಾ ಇದ್ದೆ. ಯಾವುದೋ ಪೇಪರಲ್ಲಿ ಓದಿದೆ, ಯಾರೋ ಹಾಕಿದ್ರು ಎಡಿಟರ್ ಕಾಲಮಲ್ಲಿ ಈ ಥರ ಅಂತ ಹೇಳ್ಬಿಟ್ಟು. ನಮ್ಮ ಸಂವಿಧಾನನ ನಾವು ಅವರ ಹಕ್ಕುಗಳು ಇದೆ ಅಂತ ತಿಳಿಸೋದಕ್ಕೆ ಇನ್ನು ನಾವು ಇನ್ನೂ ಆ ಒಂದು ಮಟ್ಟದಲ್ಲಿ ತಲುಪಿಲ್ಲ, ನಾವು ಅವ್ರಿಗೆ ಹಕ್ಕು ಸಿಗದಿರಲಿ. ಅದಕ್ಕೋಸ್ಕರ ಫಸ್ಟ್ ನಮ್ಮ ಕೆಲಸ ಪ್ರತಿಯೊಬ್ಬ ಈ ದೇಶದ ಪ್ರಜೆಗೂ ಸಂವಿಧಾನದಲ್ಲಿ ನನಗೆ ಈ ಹಕ್ಕಿದೆ ಅನ್ನೋದು ಗೊತ್ತಾಗಬೇಕು. ಆಮೇಲೆ ಅದು ಅವನಿಗೆ ಚಾಯ್ಸ್ ಬಿಟ್ಟಿರೋದು, ಅವನು ನಾನು ಹಕ್ಕನ್ನು ಪಡ್ಕೊಳ್ಳೋದಕ್ಕೆ ಹೋಗ್ಬೋದು, ಇಲ್ಲ ಅಂತ ಬೇಡ. ಫಸ್ಟ್ ಅವನಿಗೆ ಗೊತ್ತಿರಬೇಕು. ಆ ಕಾರ್ಯನ ನೀವು ಲಾಯರ್ಸ್ಗಳಿಂದ ಫಸ್ಟ್ ಶುರು ಆಗಬೇಕು. ನೀವು ನೋಡಿದ್ದೀರಾ, ನಾವು ಕೋವಿಡ್ ಟೈಮಲ್ಲಿ ಎಷ್ಟು ಕೆಲಸಗಳನ್ನು ಮಾಡಿದ್ದೀವಿ ಅಂತ. ಲಾಯರ್ಸ್ಗಳದ್ದು ಪಾರ್ಟಿಸಿಪೇಷನ್ ಸಿಕ್ಕಾಪಟ್ಟೆ ಇದೆ. ಕೋವಿಡ್ ಟೈಮಿನಲ್ಲಿ ಯಾಕೆ ಮಾಡಿದ್ದು? ಎಲ್ಲ ಕಡೆ ಏನೋ ಕ್ಲೋಸ್ ಮಾಡಿದ್ರು, ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಇಲ್ಲ, ಎಲ್ಲ ಕ್ಲೋಸ್ ಮಾಡಿದ್ರು ಕೂಡ ನಾವು ಎಷ್ಟು ಪ್ರಯತ್ನ ಆಗುತ್ತೋ ಅಷ್ಟು ಪ್ರಯತ್ನಗಳನ್ನ, ಕೋರ್ಟ್ಗಳನ್ನ, ಕೇಸ್ಗಳನ್ನ ನಡ್ಸೋಕ್ಕೆ ಪ್ರಯತ್ನ ಮಾಡಿದ್ವಿ. ಯಾಕೆಂತಂದರೆ ಅದು ಒಬ್ಬ ಹಕ್ಕು, ಸಂವಿಧಾನದಲ್ಲಿ ಕೊಟ್ಟಿರ್ತಕ್ಕಂಥ ಹಕ್ಕು, ಅವನ ಹಕ್ಕನ್ನ ಕಸ್ಕೊಳೋದಕ್ಕೆ ಯಾರಿಗೂ ಅಧಿಕಾರ ಇಲ್ಲ. ಈ institutions, lawyer, court, office, executives ಎಲ್ಲರೂ ಇರೋದು ಕೂಡ ಈ ಸಂವಿಧಾನದಲ್ಲಿ ಏನು ಹಕ್ಕಿದೆಯೋ ಅದನ್ನು ಆ ನಮ್ಮ ಸಿಟಿಜನ್ಸ್ಗೆ ತಲುಪಿಸ್ತಕ್ಕಂಥ ಕಾರ್ಯ ಮಾಡ್ತಕ್ಕಂಥದ್ದು. ಅಂಥ ಕೋವಿಡ್ ಟೈಮ್ನಲ್ಲಿ ನಾವು ಕೋರ್ಟ್ಗಳನ್ನ ನಡೆಸಿದ್ವು. ಅದರಲ್ಲಿ ಗೌರ್ಮೆಂಟ್ ಪಾರ್ಟಿಸಿಪೇಷನು ಇದೆ, ಬೇಕಾದಷ್ಟು ನಮಗೆ ಏನೋ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಕೊಡಿ, ಆಮೇಲೆ ಅಕ್ಯೂಸ್ಡ್ನ ಪ್ರೊಡ್ಯೂಸ್ ಮಾಡಬೇಕಾದ್ರೆ ಅದಕ್ಕೆ ಸಪ್ರೇಟ್ ಕ್ಯಾಬಿನ್ ಕೊಡಿ, ಜಡ್ಜಸ್ಗಳಿಗೆ ಕ್ಯಾಬಿನ್ ಮಾಡಿಕೊಡಿ, ಎಲ್ಲ ಮಾಡಿಕೊಟ್ರು. ಸಿ, 2021 ಜೂನಲ್ಲಿ ನಿಮ್ಮ ಕಲಬುರಗಿಯಲ್ಲಿ every day 100 to 150 cases report ಆಗ್ತಾ ಇತ್ತು. ಅಂಥ ಪರಿಸ್ಥಿತಿಲಿ ನಾನು ಒಬ್ಬ ಅವತ್ತು ಕಲಬುರಗಿಗೆ ಬಂದು ನಾವಿಲ್ಲಿ ಕೆಲಸ ಮಾಡಿದ್ದು, ಕಲಬುರಗಿಗೆ ಬಂದು ಕೆಲಸ ಮಾಡಿದ್ದು. ನಮಗೆ ಎಲ್ಲ ಲಾಯರ್ಗಳು ಸಪೋರ್ಟ್ ಮಾಡಿದರು. ನಾವು ಆ 2 ತಿಂಗಳಲ್ಲಿ ನಾವು ಕಲಬುರಗಿಲಿ ಆ ಸಿಚುಯೇಷನಲ್ಲೂ ಕೂಡ more than 2,000 to 3,000 ಕೇಸಸ್ನ dispose ಮಾಡಿದ್ವು ಹೈಕೋರ್ಟಲ್ಲಿ. ಇದೆಲ್ಲ ಯಾಕೆ ಅಂತ ಅಂದರೆ ಸಂವಿಧಾನದಲ್ಲಿರ್ತಕ್ಕಂಥ ಹಕ್ಕುಗಳನ್ನು ನಾವು ಅವ್ರಿಗೆ ತಲುಪಿಸ್ಬೇಕು. ಕಷ್ಟ ಆದರೂ ಕೂಡ ನಾವು ಆವಾಗ ಮಾತ್ರ ಈ ಸಂವಿಧಾನದ ಉದ್ದೇಶ ಈಡೇರುತ್ತೆ. ನಾವು ಈ ಪ್ರಯತ್ನಗಳನ್ನು ಮಾಡಬೇಕು. ನಾವು ಬರೀ ಸಂವಿಧಾನದ ದಿನ ಆಚರಿಸ್ಕೊಳ್ಳೋದು ಮತ್ತು ಅದನ್ನು ಮರ್ತು ಬಿಡೋದು ಅಲ್ಲ. ನಾವು ಸಂವಿಧಾನದ ದಿನ ಆಚರಿಸ್ತಿರೋ ಉದ್ದೇಶನೇ ಇದರ, ನಾವು ಎಷ್ಟು ಜನಕ್ಕೆ ಇದನ್ನು ತಲುಪಿಸಿದ್ದೀವಿ, ಇನ್ನು ಮುಂದೆ ಏನು ಮಾಡ್ಬೋದು, ಇದ್ರ ಬಗ್ಗೆ ವಿಮರ್ಶೆ ಮಾಡಿದ್ರೆ ಮಾತ್ರ ನಮಗೆ ಅವತ್ತು ಅಂಬೇಡ್ಕರ್ ಅಂತ ದೊಡ್ಡ ವ್ಯಕ್ತಿಗಳೆಲ್ಲ ಅಷ್ಟು ಕಷ್ಟಪಟ್ಟು ಕೊಟ್ಟಿರ್ತಕ್ಕಂಥ ಈ ಸಂವಿಧಾನನ ನಾವು ಏನು ಈ ಅದನ್ನು ಆಚರಣೆಗೆ ತರೋದಕ್ಕೆ ಅದನ್ನು ಮಾಡಲಿಲ್ಲ ಅಂತಂದರೆ ಅದ್ರ ಉದ್ದೇಶ ಫಲಿಸೋದಿಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮ ಲಾಯರ್ಲಿ ವಿನಂತಿ, ದಯವಿಟ್ಟು ನಿಮ್ಮಲ್ಲಿ ಹೈಕೋರ್ಟ್ ಆಗಿದೆ. ಮೊದಲು ಹೈಕೋರ್ಟ್ ಇರಲಿಲ್ಲ, ಈಗ ಹೈಕೋರ್ಟ್ ಬಂದು ನಾವು ಆಲ್ರೆಡಿ 16-17 ವರ್ಷ ಕಳೆದಿದ್ದೀವಿ. ಯಾರಿಗೇ ಆದರೂ ಕೂಡ ಈ ಹಕ್ಕನ್ನು ನಿಮ್ಮ ಮುಂದೆ ಬಂದು ಕೇಳಿದಾಗ ಆ ಹಕ್ಕಿಗೆ ಯಾವತ್ತೂ ಕೂಡ ಅವ್ರನ್ನ ವಾಪಸ್ ಕಳಿಸ್ಬೇಡಿ. ಸಂವಿಧಾನದ ಹಕ್ಕನ್ನು ಅವರಿಗೆ ಸಂವಿಧಾನ ಕೊಟ್ಟಿದೆ, ಅದನ್ನು ಕೊಡ್ಸಕ್ಕಂಥ ಜವಾಬ್ದಾರಿ ನಿಮ್ಮದು. ಜೊತೆಗೆ ನಮ್ಮ ಲೀಗಲ್ ಸರ್ವಿಸ್ ಆ ಸೆಕ್ರೆಟರಿ ಅವರಿಗೂ ಅಷ್ಟೇ, ಅವರ ಜವಾಬ್ದಾರಿನೇ ಅಷ್ಟು, ಅವ್ರ ಕೆಲಸನೇ ಅಷ್ಟು. See that it should be reach to last person who is unable to come to the court, who has to be reach this constitutional right ಅಂತ ಹೇಳ್ತಾ ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಈ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ವಂದನೆಯನ್ನು ತಿಳಿಸ್ತಾ.
ಹೃದಯಪೂರ್ವಕ ಧನ್ಯವಾದಗಳು. ಸಂವಿಧಾನದ ಪಾಲನೆ.